ಹ್ಮ್ ಅತ್ತರಿ ಜಂಬಲಕಡಿ ಪೊಂಬ. ಅಬೋ ಅಬೋ ಅದರಿಂದಿ ಅತ್ತ ಯಾ ಅತ್ತೆ
ಆರ್ ಪಾಲ್ ತಲೆ ಮೇಲೆ ಚಾಟಿ, ನೋಡಕೊಳ್ಳೆ ಹಂಚಿ ಕಡ್ಡಿ ಇದ್ದಂಗಿದ್ಯಾ? ಮುರಿದು ಅಲ್ಲಿನ ಕೂಳೆ ತೀಯ ಕಿಟ್ಕೊಂಡ್ಬಿಡ್ತೀನಿ, ಹುಷಾರ್. ನಿಲ್ಸೆ ನಿನ್ ಕತ್ತೆ ರಾಗನ.
ಎತ್ತರಿ ಜಂಬಲಕಡಿ ಪೊಂಬ.
ಆ
ಏನೋ ದಡಿಯ, ನನ್ನನ್ನೇ ಕತ್ತೆ ಅಂತೀಯಾ? ಏ, ನಾಳೆಯಿಂದ ನಾನ್ ಕೊಡೋ ಸಂಬಳನ ತಗೊಂಡು ನಾನ್ ಹಾಕೋ ಉಂಬ್ಳನ ತಿನ್ಕೊಂಡು ಹ್ಮ್ ನಾಯಿ ನಾಯಿ ತರ ಬಿದ್ದಿರ್ಬೇಕಾಗತ್ತೆ, ಗೊತ್ತಾಯ್ತಾ?
ಗಲೀಜು.
ನಿನ್ನ ಕಳಚ್ಕೊಳ ಕಳಚ್ಕೊಳ್ಳ.
ನಾನ ನಾನು ಅಯ್ಯಯ್ಯಪ್ಪ.
ಏಯ್
ಅತ್ತೆ, ಅಯ್ಯೋ ಅತ್ತೆರಿ ಜಂಬಲಕಡಿ ಬೊಂಬ, ಆಶೀರ್ವಾದ ಮಾಡಿ ಅದೇ.
ಏಯ್ ಏಯ್, ನಾನ್ ಯಾಕೆ ಆಶೀರ್ವಾದ ಮಾಡ್ಬೇಕು? ನನ್ ಕಾಲಿಗೆ ಯಾಕೆ ಬೀಳ್ತಾ ಇದ್ಯಾ?
ಅತ್ತೆರಿ ಜಂಬಲಕಡಿ ಪೊಂಬ, ಅತ್ತೆ ಅಂದ್ರೆ ಸಾಕ್ಷಾತ್ ಹರ್ದವನ್ ರೂಪ. ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ನಮ್ಮ ಅಪ್ಪ ಅವ್ವ ಹೇಳ್ಕೊಟ್ಟಿದ್ದಾರೆ. ಆಶೀರ್ವಾದ ಮಾಡಿ ಅತ್ತೆ, ಆಶೀರ್ವಾದ ಮಾಡಿ.
ಏಯ್, ನಾನ್ ಯಾಕೆ ಆಶೀರ್ವಾದ ಮಾಡ್ಬೇಕು?
ಅತ್ತೆರಿಕೆ ನಿಮ್ಗೆ ಸಂಸ್ಕಾರ ಸದಾಚಾರ ಅನ್ನೋದೇನಿಲ್ವೇನತ್ತೆ?
ಆ
ನಿಮ್ ಮುಂದೆ ಹದಿನೆಂಟು ವರ್ಷ ತುಂಬಿರೋ ಹುಡುಗಿ ನಿಂತಿದ್ದಾಳೆ. ಬೇಡ, ಎಲ್ಲೈತಪ್ಪ ಅದು ಬಾರಯ್ಯ. ಹಾ, ಏನಿದು?
ಅಷ್ಟಿದ್ದಾರ ಬಾಸಿಂಗ
ಅದಕ್ಕೆ ತಾಳಿನೂ ಐತೆ. ಇದು ಇದೆಲ್ಲ ಹಾಕೊಂಡು ಇಷ್ಟು ದೊಡ್ಡ ಅಮೃತ ಮಹಲ್ಗೆ ಸೊಸೆಯಾಗಿ ಬಂದಿರೋಳ್ ನಾನು.
ಸೊಸೆ? ನೀನ್ ಯಾವ ಊರ್ ಸೊಸೆನೆ?
ಹ್ಮ್ ಯೋ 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 ಬಾರೆಯ ಕೆಳಗೆ, ಅದೆಷ್ಟೊತ್ತು ಅಂತ ಹಂಗೆ ಉತ್ಕೊಂಡ್ ಕೂತಿರ್ತೀಯಾ?
ಆ ಏ ಶ್ರೀಮತಿ, ಏನೋ ಇದು ನಿನ್ ಕಲ್ಕೆ ಅವತಾರ?
ದುರಂತ ಆಗೋಯ್ತು ಮಾವ.
ಆ
ನೀವಿಬ್ರು ಯಾವಾಗ ನೋಡಿದ್ರು ನನ್ನ ಗಂಡಸ ಗಂಡಸ ಅಂತ ಕೇಳ್ತಿದ್ರಲ್ಲ, ನನಗೂ ಅನುಮಾನ ಬಂದ್ಬಿಡ್ತು.
ಅದ್ಕ ಹಾ
ನಾನು ಗಂಡಸ ಹೌದು ಅಲ್ವಾ ಅಂತ ಪ್ರೂವ್ ಮಾಡ್ಕೋಬೇಕು ಅಂತ ಇವ್ರ ಗುಡಿಸಲು ನುಗ್ದೆ.
ಹಾ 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 ಹಾ
ಈ ತರ ಒಂದ್ ಸೌಂಡ್ ಕೇಳಿಸ್ತು. ಸ್ಟಾಪ್ ಬ್ಲ್ಯಾಕಲ್ಲಿ ದೊಣ್ಣೆ ಮಚ್ಚು ಹಿಡ್ಕೊಂಡು ಇವ್ರ ಕಡೆಯವ್ರು ಎಲ್ಲರೂ ನನ್ನ ಸುತ್ತ ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಹಾ ಹಾ ಹಾ
ಏನೋ ನನ್ನ ಮಗನೇ, ಮದುವೆ ಆಗದವ್ರು ನಮ್ಮ ಹುಡುಗಿ ಒಂಟಿ ಆಗಿರ್ಬೇಕಾದ್ರೆ ನಮ್ ಗುಡಿಸಲು ನುಗ್ತೀಯ, ಈ ನೀವು ಯಾರ ಮದುವೆ ಆಗ್ಬೇಕು ಅಂತ ಎದುರಿಸ್ಬಿಟ್ಟು, ನೋಡೋ ಈ ಒಂದೂವರೆ ಅಡಿ ದಾರನ ಇವಳು ಕುತ್ತಿಗೆ ಕಟ್ತೀಯೋ ಇಲ್ಲ ಆರಡಿ ಹಗ್ಗದಲ್ಲಿ ಮರದಲ್ಲಿ ನೇತಾಡ್ತೀಯೋ ಅಂತ ಎದುರಿಸ್ಬಿಟ್ರು ಮಾವ.
ಹಾ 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 ಶಿವ ಶಿವ.
ಅದಕ್ಕೆ ಹೆಂಗೋ ನಮ್ಮ ವಂಶನ ಬೆಳೆಸ್ಬೇಕಲ್ವಾ, ಈ ಒಂದೂವರೆ ಅಡಿ ದಾರನ ಇವಳು ಕುತ್ತಿಗೆ ಕಟ್ಬಿಟ್ಟೆ ಮಾವ.
ಹಾ ಹಾ
ಮುಟ್ಟ.
ಎತ್ತರಿ ಜಂಬಲಕ್ಳಿ ಪೊಂಬ, ನನ್ ಗಂಡನ ಮೇಲೆ ಕೈ ಮಾಡಕ್ ನಿಂಗೆ ಎಷ್ಟೋ ಧೈರ್ಯ?
ಏಯ್ ಏಯ್,
ಸುಮ್ನೆ ರಮ್ಮ, ಕೊಚ್ಚೆ ಮೇಲೆ ಕಲ್ಲಾಕ್ ನೀನ್ ಯಾಕೆ ಮಗಕ್ ಸಿಡಿಸ್ಕೊಂತೀಯ? ಮೊದ್ಲೇ ಸ್ಲಮ್ ನಾವು, ಲೋ ಕ್ಲಾಸು.
ಏ ಮುಚ್ಚ ಮುಚ್ಚ ನಿನ್ ಬಾಯ್ನ.
ಆ
ಏನ ಸ್ಲಮ್ಮು ಲೋ ಕ್ಲಾಸ್ ಅಂತೆಲ್ಲ ಮಾತಾಡ್ತಿದ್ಯಾ? ನೀವು ಮಾತ್ರ ಮನುಷ್ಯರು, ನಾವೇನ್ ಮನುಷ್ಯರಲ್ವೇನು? ನಿಮ್ ಈ ಅರಮನೆ ಕಕ್ಕಸನ ನಮ್ಮೋರು ಯಾರು ಮುಟ್ಟಿಲ್ಲ ಅಂದ್ರೆ ಒಂದ್ ವಾರದಲ್ಲಿ ನಿಮ್ಮ ಅರಮನೆ ಗಬ್ಬು ನಾತ ಹೊಡೆಯುತ್ತೆ, ಅದನ್ ತಿಳ್ಕೊ.
ಅಯ್ಯೋ ಅಯ್ಯೋ ಅಯ್ಯಯ್ಯೋ ಅತ್ತೆಮ್ಮ, ನನ್ ಮ್ಯಾಟ್ರ್ ಏನೋ ಒಳಗಡೆ ಮುಗಿದೋಯ್ತು, ಓಕೆ. ಆದ್ರೆ ಈ ಮ್ಯಾಟ್ರ್ ಔಟ್ಡೋರ್ ಬಂದ್ಬಿಟ್ಟಿದೆ, ಅಕ್ಕ ಪಕ್ಕ ಜನ ಬೇರೆ ಜಮಾಯಿಸ್ಬಿಟ್ಟಿದ್ದಾರೆ. ಈ ನಿಮ್ ಮಾನ ಮರ್ಯಾದೆ ಹರಾಜಾಗೋಯ್ತು.
ನೀನ್ ಯಾವತ್ತೀ ಮನೆ ಕಾಲಿಟ್ಯೋ ಆವತ್ತೇ ನನ್ ಮಾನ ಮರ್ಯಾದೆ ಎಲ್ಲ ಹರಾಜಾಗೋಯ್ತು. ಇನ್ನೇನ್ ಉಳಿದಿದೆ ಬಾಕಿ?
ಇದಿದೆಯಲ್ಲ ಅತ್ತೆ,
ಏನ್ చెప్పారు?
ತಂಗಮ್ಮ, ಅಳಿಯಂದ್ರೆ ಹೇಳಿದ್ರಲ್ಲೂ ನ್ಯಾಯ ಇದೆ. ಹ್ಮ್, ಅವರೇ ನಮ್ಮನೆ ಮಾನ ಮರ್ಯಾದೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ ನೀನ್ ಸ್ವಲ್ಪ ತಿಳ್ಕೊಬೇಕು, ಗೊತ್ತಾಯ್ತಾ? ಒಂದ್ ಸಾರಿ ಇವ್ರ ಮ್ಯಾಟ್ರಿಗೆ ಪೊಲೀಸ್ನವರು ಮನೆ ಒಳಗಡೆ ನುಗ್ಗಿದ್ದಾಗೋಯ್ತು. ಇನ್ ಈ ವಿಷಯಕ್ಕೆ ಊರ್ ಜನ ಪಂಚಾಯತಿ ಅಂತ ಇರೋ ಮಾನ ಮರ್ಯಾದೆ ಕಳ್ಕೊಳ್ಳೋದಕ್ಕಿಂತ ಮುಂಚೆ ಅವಳನ್ನ ಒಳಗಡೆ ಕರ್ಕೋ. ಆಮೇಲೆ ಇದ್ದೇ ಇದೆಯಲ್ಲ, ಬಾಂಡ್ಲಿಲ್ ಹಾಕೊಂಡು ಉರ್ಕೊಂಡು ತಿನ್ನೋದು.
ಜಂಬಲಕಡ ಜಂಬಲಕಡ ಜಂಬಲಕಡ
ಏ ಅತ್ತ, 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 ಅತ್ತ. ಏನ್ ಸರ್ರು ಅಂತ ಒಳಗ್ ನುಗ್ತಿದ್ಯಾ? ಮಗನ್ ಮದ್ವೆ ನೋಡೋ ಭಾಗ್ಯ ಅಂತೂ ನಿನ್ಗ್ ಸಿಗ್ಲಿಲ್ಲ.
ಹಾ,
ಹೋಗ್ಲಿ, ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮಾಡಿ ಸಂತೋಷ ಪಡು.
ಕರೆಕ್ಟ್ ಹೇಳ್ದೆ ನೋಡು.
ಏನೇ ಏನೇ ಮಾಡ್ಬೇಕು ನಿನಗೆ?
ಏ ಅಷ್ಟು ಗೊತ್ತಿಲ್ವ ಅತ್ತೆ? ಅದೇ ಹೊಸ್ತಿಲ ಮೇಲೆ ಹಕ್ಕಿ ಬೆಲ್ಲ ಇಡೋದು, ನಾನಾದ್ರೂ ಹೊತ್ಕೊಂಡು ಒಳಗ್ ಬರೋದು.
ರೈಟ್.
ನಿನ್ನ ಮುಖಕ್ಕೆ ಅದು ಬೇರೆ ಕೇಡು. ಮರ್ಯಾದಿಂದ ಒಳಗ್ ಬಾ.
ಏ ನಾ ಬರೋದಿಲ್ಲ, ನಾ ಬರೋದಿಲ್ಲ.
ಬರ್ಲಿಲ್ಲ ಅಂದ್ರೆ ಹಾಳಾಗೋಗು.
ನೋಡು, ಶಾಸ್ತ್ರ ಮಾಡ್ದೆ ಹಂಗೆ ಹೋದ್ರೆ.
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಒಂದ್ ಸೇರ್ ಅಕ್ಕಿ ಒಂದ್ ಅಚ್ ಬೆಲ್ಲಕ್ಕೋಸ್ಕರ ಅತ್ತೆನು ಸೊಸೆನು ಈಗ ಕಚ್ಚಾಡೋದು. ನೀನ್ ಹೆದರ್ಕೋಬೇಡ, ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ. ಆ ಶಾಂತಮ್ಮ, ಒಂದ್ ಸೇರ್ ಅಕ್ಕಿ ಒಂದ್ ಅಚ್ ಬೆಲ್ಲ ಬೇಗನೆ ತಗೊಂಬಾ.
ಬುದ್ಧಿ ಆಯ್ತು.
ಹಾ,
ಇಟ್ಟು ದೊಡ್ಡ ಮನೆಯಲ್ಲಿ ನನ್ನವ್ರಂತ ಒಬ್ರಾದ್ರೂ ಇದಿರಲ್ಲ, ದೇವ್ರ ಚೆನ್ನಾಗ್ ಮಾಡಕ್ಕೆ.
Thanks ಕೊಡು. ಹಾ ಬಾಮ್ಮ,
ನಡಿಯಮ್ಮ.
ನಿನ್ನ ಆಸೆನ ಪೂರೈಸ್ಕೊಮ್ಮ. ನಿನಗೆ ಯಾವ ಸ್ಟೈಲಲ್ಲಿ ಒದಿಬೇಕನ್ಸುತ್ತೋ ಆ ಸ್ಟೈಲ್ನಲ್ಲಿ ವಾದ್ದು ಒಳಗ್ ಬಾ.
ನನಗೆ ಸ್ಲೋ ಮೋಷನ್ ಅಲ್ಲಿ ಹೊಡಿಬೇಕು ಅಂತ ಆಸೆ.
ಚಂಪೆ ಅತ್ತೆ ವಾಚ್ ಕಮಾ.
ಸೆಟಪ್ ಮಾತ್ರ ಅದ್ದರ್పోయింది.
ಹೌದಾ? All the best, good luck. ಆ ನೋ ಫೀಲಿಂಗು, ಎಂಜಾಯಿಂಗು. ಆ.
ಏತ್ತರಿ ಜಂಬಲಕಡಿ ಪಂಬ, ಕದ್ದು ಮೇವಾಗ ಹೈ ಟೆನ್ಷನ್ ಕರೆಂಟ್ ತರ ಇದ್ದೆ. ಈಗ ಡೈರೆಕ್ಟ್ ಆಗಿ ಸಿಕ್ಕಿದ್ಮೇಲೆ ಸಿಂಗಲ್ ಫೇಸ್ ಕರೆಂಟ್ ತರ ಆಗ್ಬಿಡಿದ್ಯಾ ఎందుకు?
ಹಂಗೆಲ್ಲ ಕಣೆ. ನೋಡು, ನಮಗಿಂತ ಮುಂಚೆ ಮದುವೆ ಆಗಿದ್ದು ನನ್ನ ತಂಗಿ.
ಹಾ
ನಮ್ಮ ಬಾವ ಒಳ್ಳೆಯವನೋ ಕೆಟ್ಟವನೋ, ಕಳ್ಳನೋ ಸುಳ್ಳನೋ, ಇಷ್ಟಪಟ್ಟು ಮದುವೆ ಆದ್ಲು.
ಹ್ಮ್
ಹ್ಞೂ, ಅವ್ರಿಗೆ First Night ಇನ್ನೂ ಆಗಿಲ್ಲ. ಅವರಿಬ್ಬರನ್ನೂ ಸೇರ್ಸೋವರೆಗೂ ನಾವೊಂದಾಗದ್ ಬೇಡ.
అంటే ನಿಮ್ ಸಿಸ್ಟರ್ಗೆ ಲವ್ ಅಟ್ಯಾಕ್ ಆಗ್ಬೇಕು, ಟೆಂಪ್ರೇಚರ್ ರೇಸ್ ಆಗಿ ಕೋಮಾಗ್ ಹೋಗ್ಬೇಕು.
ಹಾಂ ಹಾಂ
ಆಗ ನಮ್ ಬ್ರದರ್ ಹೋಗಿ ತಟ್ಟಬೇಕು, ಮುಟ್ಟಬೇಕು.
ಹಾಂ ಹಾಂ ಹಾಂ.
ಆಟ ತಾನೆ ಆಗುತ್ತೆ ಬಿಡು.